ಹಾಯ್ ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಈ ಮೊದಲಿಗೆ ಸೂರ್ಯ ಒಂದು ಟ್ರಿಪ್ ಮೇಲೆ ಹೋಗ್ತಾ ಇರ್ತಾನೆ. ಅದರಲ್ಲಿ ಇಬ್ಬರು ಗಂಡ ಹೆಂಡತಿ ವಯಸ್ಸಾದವರು ಬರ್ತಾ ಇರ್ತಾರೆ ಬೆಂಗಳೂರಿಗೆ. ಆವಾಗ ನೋಡ್ರಿ ಇಲ್ಲಿ ಮೆಟ್ರೋ ಎಲ್ಲ ಏನು ಚೇಂಜ್ ಆಗಿಬಿಟ್ಟಿದೆ ಅಂಥೇಳಿ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಸೂರ್ಯ, ಏನು ಸರ್ ನೀವು ಇಲ್ಲಿ ಬೆಂಗಳೂರಿಗೆ ಹೊಸಬ್ರ ಈ ರೀತಿ ನೋಡ್ತಾ ಇದ್ದೀರಂತ. ಹೌದಪ್ಪ, ನಾವು ತುಂಬ ವರ್ಷ ಆಯಿತು ಇಲ್ಲಿಗೆ ಬಂದು ಹೋಗಿ ಮತ್ತೆ ಬಂದಿಲ್ಲ ಅಂಥೇಳಿ ಹೇಳ್ತಾರೆ. ಹೌದಾ ಅಂಥೇಳಿ ಹೇಳ್ತಾರೆ. ಇವತ್ತು ನಂದು ಹುಟ್ಟಿದಬ್ಬ ಕೂಡಪ್ಪ ಅಂಥೇಳಿ ಹೇಳ್ತಾರೆ. ಹಾಗಾದರೆ ಹೋ ಹೌದಾ, ಇಲ್ಲೊಂದು ಯಾವುದಾದ್ರೂ ಒಂದು ದೇವಸ್ಥಾನ ಇದ್ದರೆ ಕರ್ಕೊಂಡು ಹೋಗಪ್ಪ ಅಂಥೇಳಿ ಸೂರ್ಯನಿಗೆ ಅವರು ಹೇಳ್ತಾರೆ. ಇಲ್ಲಿ ಹತ್ತಿರದಲ್ಲೇ ಒಂದು ದೇವಸ್ಥಾನ ಇದೆ ಸರ್, ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆಯವರು ಎಲ್ಲರೂ ಅಲ್ಲೇ ಹೂವು ಮಾರೋದು ಅಂಥೇಳಿ ಹೇಳ್ತಾರೆ. ಹಾಗಾದರೆ ಅಲ್ಲಿಗೆ ನಡಿಯಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ ಮೀನನಿಗೆ ಫೋನ್ ಮಾಡಿ ಹೀಗೀಗೆ ಅಂತ ಹೇಳಿಬಿಟ್ಟು ಅವ್ರಿಗೆ ಹೇಳ್ತಾನೆ. ಮೀನಾ ಅದನ್ನು ಎಲ್ಲ ನಾನು ನೋಡ್ಕೊಳ್ತೀನಿ ರೀ, ಇವತ್ತು ಅವ್ರಿಗೆ ಸ್ಪೆಷಲಾಗಿ ಪೂಜೆ ಮಾಡಿಸ್ತೀನಿ, ಕರ್ಕೊಂಡು ಬನ್ನಿ ಅಂಥೇಳಿ ಎಲ್ಲ ಅರೇಂಜ್ಮೆಂಟು ಮಾಡ್ತಿರ್ತಾರೆ. ಆ ಗಂಡ ಹೆಂಡ್ತಿ ದೇವಸ್ಥಾನಕ್ಕೆ ಹೋದ್ಮೇಲೆ ತುಂಬಾ ಖುಷಿ ಪಡ್ತಾರೆ. ಹಾಗೆ ಆ ಸೂರ್ಯ ಕೂಡ ಹೇಳ್ತಾನೆ, ಇವ್ರನ್ನ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗಿ ಊಟ ಮಾಡಿಸೋಣ ಕಣೆ ಅಂಥೇಳಿ. ಊಟ ಏನೋ ಮಾಡಿಸ್ಬೋದು, ಆದರೆ ಅತ್ತೆ ಏನಂತಾರೋ ಏನೋ ಅಂಥೇಳಿ ಭಯ ಪಟ್ಕೊಳ್ತಾಳೆ. ಹಾಗೇನಿಲ್ಲ, ನಾನು ಅಪ್ಪನಿಗೆ ಫೋನ್ ಹಚ್ಚಿ ಹೇಳ್ತೀನಿ, ನೀ ಎಲ್ಲ ರೆಡಿ ಮಾಡ್ಕೊಂಬಿಡು, ನಾ ಒಂದೆರಡು ಕಡೆ ಹೋಗೋದಿದೆ, ಹೋಗ್ಕೊಂಡು ಬರ್ತೀನಿ, ಕರ್ಕೊಂಡು ಹೋಗಿ ಬರ್ತೀನಿ ಅಂಥೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಮೀನಾ ಹೇಳ್ತಾರೆ, ರೀ ಒಂದು ವಿಷಯ ಹೇಳ್ಬೇಕು ನಿಮಗೆ, ಆ CCTV ಪೂಜೆ ವಿಡಿಯೋನ ಹುಡ್ಕೊಂಡು ಕಾಗೆ ಸುಬ್ಬ ಕೂಡ ಇಲ್ಲಿಗೆ ಬಂದಿದ್ದಾರೆ ಕೇಳಿಕೊಂಡು ಅಂತ ಹೇಳ್ತಾನೆ. ಆಗ ಹೌದಾ ಅಂತ ಹೇಳ್ತಾನೆ. ಅವ್ರಿಗೆ ಯಾರು ಪೌಡ್ರಮ್ಮನೇ ಹೇಳಿ ಕಳಿಸಿರ್ಬೇಕು ಕಣೆ ಅಂಥೇಳಿ ಹೇಳ್ತಾನೆ. ಹಾಗೆ ಈಗ ಈ ಕಡೆ ರೋಹಿಣಿ ಕೂಡ ಪೂಜಾ ಮತ್ತು ಇವರು ಕಾಗೆ ಸುಬ್ಬ ಮಾತಾಡ್ತಾ ಇರ್ತಾರೆ. ನಾನು ವೀಡಿಯೋ ಅವರು ಕೊಡಲಿಲ್ಲ, ಗೊತ್ತಿದ್ದರು ಮಂಜನ್ ಫ್ರೆಂಡ್ ಅಂತ ಹೇಳಿದ್ರು ಕೊಡಲಿಲ್ಲ ರೋಹಿಣಿ ಅವರೇ ಅಂಥೇಳಿ ಹೇಳ್ತಾನೆ. ಅವ್ರಿಗೆ ಪೊಲೀಸಿಂದ ಬೇಕಂತ, ಇಲ್ಲಾಂದರೆ ಕೋರ್ಟ್ಲಿಂದ ಹಾಡ್ಬೇಕಂತೇಳಿ ಹೇಳ್ಬಿಟ್ರು ಅಂತ ಹೇಳ್ತಾರೆ. ಅವ್ರ ಮನೆಯವ್ರು ಯಾರಾದರೂ ನೀನು ನೋಡಿದ್ರಾ ಅಂಥೇಳಿ ರೋಹಿಣಿ ಕೇಳ್ತಾಳೆ. ಹಾಂ, ಮಂಜ ಮತ್ತು ಅವ್ರ ಅಮ್ಮ ಅವ್ರ ತಂಗಿ ಎಲ್ಲರೂ ಅಲ್ಲೇ ಇದ್ದರು ಅಂಥೇಳಿ ಹೇಳ್ತಾನೆ. ನೀವು ಯಾರೂ ಇಲ್ಲದೆ ಇರೋ ಟೈಮಲ್ಲಿ ಹೋಗಿ ಕೇಳ್ಬೇಕು ತಾನೇ ಅಂತ ಹೇಳ್ತಾರೆ. ಯಾರು ಇಲ್ಲದೆ ಇರೋ ಟೈಮ್ ಅಂತ ಅಂದರೆ ಅವ್ರು ಯಾವಾಗಲೂ ಗುಡಿ ಮುಂದೆನೇ ಅಂಗಡಿ ಇಟ್ಕೊಂಡಿರ್ತಾರೆ, ಏನು ಮಧ್ಯರಾತ್ರಿ ಹೋಗಲ್ಲ ನಾನು ಅಂತೇಳಿ ಕೇಳ್ತಾನೆ. ಆ ಟೈಮಲ್ಲಿ ಹೋದರೆ ದೇವಸ್ಥಾನ ಎಲ್ಲ ಓಪನ್ ಆಗಿರ್ತಾವ ರೀ ಅಂತ ಕೇಳ್ತಾನೆ. ಸರಿ ಆಯಿತು ಹೋಗಲಿ ಬಿಡಿ ಅಂಥೇಳಿ ಹೋಗ್ತಾರೆ. ಈ ಕಡೆ ಶಾಂತಿ ಕೂಡ ಡ್ಯಾನ್ಸ್ ಕ್ಲಾಸಿಗೆ ಬರ್ತಾಳೆ. ಆಗ ಮದನ್ ಮತ್ತು ರತಿ ತುಂಬಾ ಖುಷಿ ಪಡ್ತಾರೆ. ಮೇಡಮ್, ನಿಮ್ಮಿಂದ ಒಂದು ನಿಮ್ಮಂಥ ಮಾಸ್ಟರ್ ನಮ್ಗೆ ಹುಡುಕಿದ್ರು ಸಿಗಲ್ಲ, ಆದರೆ ನೀವು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀರಲ್ಲ ಅನ್ನೋದೇ ಒಂದು ಬೇಜಾರು ಅಂಥೇಳಿ ಹೇಳ್ತಾನೆ ಮದನ್. ಎಲ್ಲಿಗಪ್ಪ ಅಂತ, ನೀವು ಏನೋ ಹೊಸ ಮನೆ ತೊಗೊಂಡಿದ್ದೀರೋ ವಿಷಯ ನಮಗೆ ಗೊತ್ತಾಯಿತು ಮೇಡಮ್, ನಾ ಹೊಸ ಮನೆ ತುಂಬ ದೂರ ಆಗುತ್ತೆ, ಅಲ್ಲಿಗೆ ಬರೋಕೆ ನಮಗೆ ಆಗಂಗಿಲ್ಲ, ನಿಮ್ಮಂಥ ಒಳ್ಳೆ ಮಾಸ್ಟ್ರನ್ನ ನಾವು ಕಳ್ಕೊಂಡು ಬಿಡ್ತೀವಲ್ಲ ಅಂಥೇಳಿ ಮದನ್ ಹೇಳ್ತಿರ್ತಾನೆ. ಆಗ ರತಿ ಕೂಡ ಹೌದು ಮಾಸ್ಟ್ರು, ನಿಮ್ಮಂಥ ಮಾಸ್ಟ್ರು ನಮಗೆಲ್ಲೂ ಸಿಗಂಗಿಲ್ಲ, ತುಂಬ ಬೇಜಾರಾಗ್ತಿದೆ ಅಂಥೇಳಿ ಇಬ್ಬರು ಹೇಳ್ತಾರೆ. ಈ ಮಾತನ್ನು ಕೇಳಿ ಶಾಂತಿಗೆ ಮನೆ ಅಂದ ತಕ್ಷಣ ಸ್ವಲ್ಪ ಬೇಜಾರಾಗುತ್ತೆ. ಹಾಗೆ ಇವ್ರ ಮಾತೆಲ್ಲ ಕೇಳಿ ಸ್ವಲ್ಪ ಖುಷಿನೂ ಆಗುತ್ತೆ. ಹಾಗಾಗಿ ನಾನು ನಿಮಗೋಸ್ಕರನೇ ನಾನು ಎಲ್ಲೂ ಹೋಗ್ತಾ ಇಲ್ಲಪ್ಪ, ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಆಗ ಮದನ್ ಮತ್ತು ರತಿ ಹೌದಾ ಮಾಸ್ಟ್ರು ಅಂತಾರೆ. ಹೌದು, ನಾನು ಇಲ್ಲೇ ಇರ್ತೀನಿ, ನಿಮ್ಮನ್ನು ಬಿಟ್ಟಿರೋಕೆ ಆಗಂಗಿಲ್ಲಲ್ವ, ಹಾಗಾಗಿ ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಆಗ ತುಂಬ ಖುಷಿ ಪಟ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಈಗ ಮೀನಾ ಮನೆಗೆ ಬಂದು ಎಲ್ಲ ಅಡುಗೆನೂ ತಯಾರು ಮಾಡ್ಕೊಳ್ತಾ ಇರ್ತಾಳೆ. ಅಲ್ಲಿಗೆ ಶ್ರುತಿ ಬಂದು, ಏನು ಮೀನಾ ಅವರೇ ಇಷ್ಟೊಂದು ಅಡುಗೆ ಮಾಡ್ತಾ ಇದ್ದೀರಾ, ಏನಾದರೂ ಸ್ಪೆಷಲ್ ಅಂತ ಹೇಳ್ತಾಳೆ. ಮೀನಾ ಆವಾಗ ಸೂರ್ಯ ಕರ್ಕೊಂಬಂದವ್ರ ಬಗ್ಗೆ ಎಲ್ಲನೂ ಹೇಳ್ತಾ ಇರ್ತಾನೆ. ಹಾಗಾಗಿ ಶ್ರುತಿ ಹಂಗೆ ನೀವು ಒಬ್ಬರೇ ಮಾಡ್ತೀರಾ ಇಷ್ಟೊಂದೆಲ್ಲ, ಮತ್ತು ರವಿಗೂ ಫೋನ್ ಹಚ್ಚಿ ಕರೀಲ ಅಂತ ಹೇಳ್ತಾರೆ. ಇಲ್ಲ ನಾನೆಲ್ಲ ಮಾಡ್ತೀನಿ ಅಂತ. ಇಷ್ಟೊಂದು ಕೆಲಸ ಹೇಗೆ ಮಾಡ್ತೀರಾ ಮೀನಾ ಅವರೇ, ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ, ಹೊರಗಡೆ ಹೂನು ಕಟ್ತೀರಾ, ಡೆಕೋರೇಷನ್ನು ಮಾಡ್ತೀರಾ, ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮಾಡ್ತೀರಾ, ನನ್ನ ಕೈಲಂತೂ ಇದೆಲ್ಲ ಆಗಲ್ಲಪ್ಪ. 2 ಅವರ್ ನಾನು ವಾಯ್ಸ್ ಓವರ್ ಕೊಟ್ರೇ ನನಗೆ ತುಂಬ ಸುಸ್ತಾಗುತ್ತೆ, ಆನಂತರ ಜ್ಯೂಸ್ ಕುಡಿದು ನಾನು ರೆಸ್ಟ್ ಮಾಡಿ ಮತ್ತೆ ಕೆಲಸ ಶುರು ಮಾಡ್ತೀನಿ ಅಂಥೇಳಿ ಹೇಳ್ತಾರೆ. ಯಾರನ್ನಾದ್ರೂ ಒಬ್ಬರನ್ನ ಕೆಲ್ಸಕ್ಕೆ ಇಟ್ಕೋಬೋದಲ್ಲ ಅಂತ ಹೇಳ್ತಾರೆ. ಕೆಲಸದವರ ಅಂಥೇಳಿ ಮೀನಾ ಶಾಕ್ ಆಗ್ತಾಳೆ. ಯಾಕೆ ಇಟ್ಕೋಬಾರ್ದು, ಇಟ್ಕೋಬೋದಲ್ಲ ಯಾರನ್ನಾದರೂ ಅಂತ ಹೇಳ್ತಾಳೆ. ನಾನು ಬರೋದಕ್ಕಿಂತ ಮುಂಚೆ ಇಲ್ಲಿ ಕೆಲಸದವರು ಇದ್ದರು ಶ್ರುತಿ ಅಂತ ಹೇಳ್ತಾರೆ. ಏನೋ ಕೆಲಸದವ್ರು ಇದ್ರ, ಈ ವಿಷಯ ನನಗೆ ರವಿ ಕೂಡ ಹೇಳಿಲ್ಲಲ್ವ, ನನಗೆ ಗೊತ್ತೇ ಇಲ್ಲ ಅಂಥೇಳಿ ಶ್ರುತಿ ಹೇಳ್ತಾಳೆ. ಮತ್ತು ಯಾಕೆ ಅವಳು ಈಗ ಮತ್ತೆ ಬರ್ತಾ ಇಲ್ಲ ಅಂತ ಕೇಳ್ತಾಳೆ. ನಾನು ಬಂದಮೇಲೆ ಅತ್ತೆ ಕೆಲಸದವಳನ್ನ ಬಿಡಿಸ್ಬಿಟ್ರು ಅಂಥೇಳಿ ಹೇಳ್ತಾಳೆ. ಯಾಕೆ ಅವಳಿದ್ರೆ ಏನು ಪ್ರಾಬ್ಲಮ್ ಅಂಥೇಳಿ ಶ್ರುತಿ ಕೇಳಿದಾಗ ಅವರು ಮೀನಾ ಹೇಳ್ತಾಳೆ, ನಾನೇ ಅವ್ರ ಅತ್ತೆ ಪ್ರಕಾರ ಕೆಲಸದವಳು, ಇವಳು ಕೆಲಸ ಮಾಡ್ಕೊಂಡಿದ್ರೆ ಇವಳಿಗೆ ಸಂಬಳ ಕೊಡೋ ಅವಶ್ಯಕತೆ ಇಲ್ಲವಲ್ಲ, ಹಾಗಾಗಿ ಅವಳನ್ನ ಕಳಿಸ್ಬಿಟ್ರು ಶ್ರುತಿ ಅಂತಾರೆ. ಹಾಗೆ ಯಾಕೆ ಅನ್ಕೊತೀರಾ ಮೀನಾ ಅವರೇ, ನೀವು ಈ ಮನೆಯಲ್ಲಿ ಒಬ್ಬರು, ನೀವು ಈ ಮನೆಯವರು ಒಬ್ಬರು ಅಂಥೇಳಿ ಹೇಳ್ತಾ ಇರ್ತಾಳೆ. ಈ ಅತ್ತೆ ಈ ರೀತಿ ಯಾಕೆ ಆಡ್ತಾರೋ ಅವ್ರ ಆಟ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ, ಯಾಕಂದರೆ ನಾನು ಆವಾಗಲೇ ಆನ್ಸರ್ ಮಾಡ್ತೀನಲ್ಲ, ಹಾಗಾಗಿ ಅವರೆಲ್ಲ ನಿಮ್ಮ ಮೇಲೇ ತೀರಿಸ್ಕೊಳ್ತಾ ಇರೋದಂತ. ಅಷ್ಟರಲ್ಲಿ ಮಾತಾಡ್ತಿರ್ಬೇಕಾದ್ರೆ ಶಾಂತಿ ಅಡುಗೆ ಮನೆ ಕಡೆಗೆ ಬರ್ತಾಳೆ. ಏನೇ ಇದು, ಯಾರ್ದಾದ್ರೂ ಮದುವೆ ಮಾಡ್ತಾ ಇದೆಯಾ, ಇಷ್ಟೊಂದು ತರಕಾರಿನ ಕಟ್ ಮಾಡಿ ಇಟ್ಟಿದೆಯಾ ಅಂಥೇಳಿ ಹೇಳ್ತಾ ಇರ್ತಾಳೆ. ಇಲ್ಲ ಅತ್ತೆ, ಇವರು ಮಲೇಷ್ಯಾದಿಂದ ಯಾರೋ ಬಂದಿದ್ದಾರಂತೆ, ಅವ್ರನ್ನ ಕರ್ಕೊಂಡು ಬರ್ತಾ, ಅಲ್ಲ ಮಲೇಷ್ಯಾ ಅನ್ನಲ್ಲ, ಒಟ್ಟು ಕರ್ಕೊಂಡು ಬರ್ತಾ ಇದ್ದಾರೆ, ಅವ್ರ ಬರ್ತಡೇ ಕೂಡ ಐತಂದೆ. ಏನೋ ಹೋಗೋ ಬರೋರಿಗೆಲ್ಲ ಇಲ್ಲಿ ಅಡುಗೆ ಮಾಡ್ಕೊಂಡು ಕುಂತ್ರೆ ನನ್ನ ಮನೆ ತರಕಾರಿ ಬೇಳೆ ಎಲ್ಲ ಖಾಲಿ ಆಗಬೇಕಾ, ಗಂಡ ಹೆಂಡ್ತಿದು ಯಾಕೋ ತುಂಬ ಜಾಸ್ತಿನೇ ಆಯಿತು ಅಂಥೇಳಿ ಶಾಂತಿ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವರು, ಏನೂ ಆಗಲ್ಲ ಕಣೆ, ಅವರು ಹೊಟ್ಟೆ ತುಂಬ ವಯಸ್ಸಾದವರು, ಮೊದಲೇ ಹೊಟ್ಟೆ ತುಂಬ ಉಂಡು ಆರೈಸಿ ಹೋದರೆ ಮನೆ ತಣ್ಣಗಿರುತ್ತೆ ಕಣೆ, ಇವೆಲ್ಲ ನಿನಗೆಲ್ಲೇ ಅರ್ಥ ಆಗುತ್ತೆ ಅಂಥೇಳಿ ರಂಗನಾಥ್ ಅವರು ಬೈತಾ ಇರ್ತಾರೆ. ಅಲ್ಲಿಗೆ ರವಿ ಕೂಡ ಬರ್ತಾನೆ. ಆವಾಗ ಶಾಂತಿ ಕೇಳ್ತಾಳೆ, ಏನು ಇಷ್ಟು ಬೇಗ ಬಂದುಬಿಟ್ಟಿದೆಯಾ ಅಂಥೇಳಿ. ಏನಿಲ್ಲಮ್ಮ, ಶ್ರುತಿ ಫೋನ್ ಮಾಡಿ ಹೇಳಿದ್ಲು, ಅದಕ್ಕೆ ಏನೋ ವೆರೈಟಿಯಾಗಿ ಅಡುಗೆ ಮಾಡಿದ್ದಾರೆ ಬಾ ಅಂಥೇಳಿ, ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ಆಗ ಶಾಂತಿ ಕೂಡ, ಏನು ನಿಮ್ಮ ಹೋಟ್ಲಲ್ಲಿ ಮಾಡದೇ ಇರೋದನ್ನು ಇವಳು ಮಾಡ್ತಾಳಂತ, ಅದಕ್ಕೂ ಚೆನ್ನಾಗಿರುತ್ತಮ್ಮ, ಅಲ್ಲಿ ಮಾಡ್ತಾರೆ, ಆದರೆ ಅದಕ್ಕೆ ಕೈ ರುಚಿನೇ ಬೇರೆ ಇರುತ್ತೆ ಅಂಥೇಳಿ ರೋಹಿಣಿ ಕೂಡ ಹೇಳ್ತಾರೆ. ಇಷ್ಟೆಲ್ಲ ಮಾತಾಡಬೇಕಾದ್ರೆ ಮತ್ತೆ ಅಲ್ಲಿಗೆ ಸೂರ್ಯ ಮತ್ತು ಇಬ್ಬರು ವಯಸ್ಸಾದವ್ರನ್ನ ಕರ್ಕೊಂಡು ಬರ್ತಾರೆ. ಅವ್ರಿಗೆ ಆ ಮನೆ ನೋಡಿ ತುಂಬಾ ಖುಷಿ ಆಗುತ್ತೆ. ಖುಷಿಪಟ್ಟು, ಈ ನೀವು ಇಂಥ ಮಗನ ಪಡೆಯೋದಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ದೀರ ಅಂಥೇಳಿ ಮೀನನ್ನು ಮತ್ತು ಸೂರ್ಯನ ಹೊಗಳ್ತಾ ಇರ್ತಾರೆ.
ಆನಂತರ ಊಟ ಮಾಡಿ ಅವರು ಹೇಳ್ತಾರೆ, ಇವರು ಎಲ್ಲಿ ಯಾವ ದೇಶದಿಂದ ಬಂದಿದ್ದೀರಾ ಅಂತೇಳಿ ರಂಗನಾಥ್ ಅವ್ರು ಕೇಳಿದಾಗ, ಅಪ್ಪ ಇವರು ಆ ಪೌಡ್ರ್ ಊರವರೇ ಅಂಥೇಳಿ ಸೂರ್ಯ ಹೇಳಿದಾಗ, ಏನು ಮಲೇಷ್ಯಾದಿಂದ ಬಂದಿದ್ದೀರಾ ಅಂಥೇಳಿ ಕೇಳ್ತಾಳೆ. ಶಾಂತಿಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ದೊಡ್ಡ ಸೊಸೆ ಇರೋದು ಅದೇ ಊರು, ಅಲ್ಲಿಂತ್ರನೇ ಬಂದಿರೋದು, ಅವರಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನು, ಹಾಗೆ ಹೀಗೆ ಅಂತ ಹೇಳ್ತಾಳೆ. ಈ ವಿಷಯನೆಲ್ಲ ಕೇಳಿಸ್ಕೊಂಡ ರೋಹಿಣಿ ರೂಮಲ್ಲೇ ಇರ್ತಾಳೆ, ಆಚೆನೇ ಬರೋದಿಲ್ಲ, ಅವಳಿಗೆ ಗಾಬರಿ ಆಗ್ತಾ ಇರುತ್ತೆ. ಹೌದಾ, ನಾವು ಚಿಕ್ಕ ವಯಸ್ಸಿಲಿಂತರೂ ಮಲೇಷ್ಯಾದಲ್ಲಿ ಇರೋದು, ಅವ್ರ ಹೆಸರು ಏನಂತ ಹೇಳಿ ನಮಗೆ ಅಲ್ಲಿ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ನಾವು ಹೇಳ್ತೀವಿ ಅಂಥೇಳಿ ವಯಸ್ಸಾದವರು ಹೇಳ್ತಾ ಇರ್ತಾರೆ. ಆಗ ಅವಳನ್ನೇ ಕರಿತೀನಿ ತಡಿ ಅಂಥೇಳಿ ಶಾಂತಿ ರೋಹಿಣಿನ ಕರೆಯೋದಕ್ಕೆ ರೂಮ್ ಕಡೆ ಹೋಗ್ತಾ ಇರ್ತಾಳೆ. ಆದರೆ ರೋಹಿಣಿ ಮಾತ್ರ ಹೊರಗಡೆನೇ ಬರೋದಿಲ್ಲ. ಮತ್ತು ಶಾಂತಿ ಮತ್ತು ಕಸ್ತೂರಿ ಮಾತಾಡ್ಕೊಳ್ತಾ ಇದ್ದಾಳೆ. ಪಾಪ ಕಸ್ತೂರಿ ಹೇಳ್ತಾರೆ, ಪಾಪ ಕಣೆ ಮನೋಜ, ಏನೇ ಅವನಿಗೆ ಇರೋ ಬರೋ ಎಲ್ಲ ಕಷ್ಟ ಎಲ್ಲ ಬರ್ತಾ ಇದೆ ಅಂಥೇಳಿ, ಅವನಿಗೆ ಈ ರೀತಿ ಆಗೋದಕ್ಕೆ ಆ ಗುಂಗ್ರಿನೇ ಕಾರಣ, ಅವನು ಸುಳ್ಳು ಹೇಳಿದ್ದಕ್ಕೇ ಈ ರೀತಿ ಆಗಿರೋದು ಅಂಥೇಳಿ ಶಾಂತಿ ಬೈತಾ ಇರ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ನೀನು ಕೂಡ ಈಗ ಇದು ಕ್ಲಾಸಿಗೆ ನೀನು ಬರೋದಿಲ್ಲ, ನಿಮಗೋಸ್ಕರ ಬಂದಿದ್ದೀನಿ ಅಂತ ಸುಳ್ಳು ಹೇಳಿದೆ ಅಲ್ಲ ಕಣೆ, ಅದೇ ರೀತಿ ಅವಳಿಗೂ ಮನೋಜನಿಗೆ ಚೆನ್ನಾಗಾಗಲಿ, ಎಲ್ಲ ಒಳ್ಳೆಯದಾಗಲಿ ಅಂಥೇಳಿ ಒಂದು ಸುಳ್ಳು ಹೇಳಿದ್ದಾಳೆ, ಕ್ಷಮಿಸ್ಬಿಡಿ, ಅವಳಿಗೇನಾದರೂ ಅವಳಪ್ಪಂದು ಆಸ್ತಿ ಏನಾದರೂ ಬಂತಂದರೆ ನಿಮ್ಮನ್ನು ಹಿಡಿಯೋರು ಯಾರೇ ಕಣೆ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ.